ನಮಸ್ತೆ ಬಂಧುಗಳೇ, welcome to VasuJaya Malnad ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಿಮಗೆ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಂಬಿರ್ತೀನಿ. ಬನ್ನಿ, ಇವತ್ತು ನಮ್ಮ ಊರಿನಲ್ಲಿ ರಕ್ತದಾನ ಶಿಬಿರ ನಡೀತಾ ಇದೆ, ಹೋಗೋಣ ನಾವು. ಹೇಗಿದೆ ನೋಡಿ, ಇದರಲ್ಲಿ ಎಲ್ಲ ರೂಲ್ಸ್ ಇದೆ, ಯಾವ ಗ್ರೂಪು ಎಲ್ಲ A B O ಎಲ್ಲ ಇದೆ ಅಲ್ವಾ. ಹಾಗೆ ರಕ್ತದಾನ ಮಾಡೋರು ಯಾರ್ಯಾರು ಮಾಡ್ಬೋದು ಅಂದರೆ 18 ವರ್ಷದ ಮೇಲ್ಪಟ್ಟು 60 ವರ್ಷದ ಒಳಗನೆ ಆರೋಗ್ಯವಾಗಿರುವಂಥ ಯಾವುದೇ ವ್ಯಕ್ತಿ ಕೂಡ ಮಾಡ್ಬೋದು ರಕ್ತದಾನನ. ರಕ್ತದಾನ ಮಹಾದಾನ. ರಕ್ತದಾನ ಮಾಡೋದ್ರಿಂದ ಎಷ್ಟೋ ಜೀವಗಳನ್ನ ಉಳಿಸ್ಬೋದು. ನೀವು ಒಬ್ಬರು ರಕ್ತದಿಂದ, ಒಬ್ಬರು ರಕ್ತ ಕೊಡ್ತೀವಲ್ಲ, ಒಬ್ಬರು ರಕ್ತದಿಂದ 3 ಜನ ಪ್ರಾಣ ಉಳಿಸ್ಬೋದು. ನೋಡಿ, ನಮ್ಮ ಸರ್ ಇವರು ಕೊಡ್ತಾ ಇದ್ದಾರೆ, ಎಲ್ಲ ಚೆಕ್ಕಿಂಗ್ ಮಾಡ್ತಿದ್ದಾರೆ ನೋಡಿ, BP sugar ಏನಾದ್ರು ಇದೆಯಾ ಅಂತ ಹೇಳ್ಬಿಟ್ಟು. ಹಾಗೆ ಯಾವುದಾದ್ರು ಆಪ್ರೇಷನ್ನು ಅಂದರೆ ಸರ್ಜರಿ ಆಗಿರುತ್ತಲ್ಲ, ಅವರು 1 ವರ್ಷ ತನಕ ಬ್ಲಡ್ಡನ್ನ ಕೊಡೋ ಹಾಗಿಲ್ಲ ಹೇಳ್ತಿದ್ದಾರೆ ನೋಡಿ, ಮಾತಾಡ್ತಿದ್ದಾರೆ ಅವರು. ಏನು ನಾನು ಕೇಳ್ತಾ ಇದ್ದೀನಿ, BP check ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ ನಮ್ಮಣ್ಣ. ಹಾಗೆ ನೋಡಿ, ಒಬ್ಬರು ರಕ್ತದಿಂದ 3 ಜನ ಪ್ರಾಣ ಉಳಿಸ್ಬೋದು. ಹಾಗಾಗಿ ರಕ್ತದಾನ ಮಾಡೋದ್ರಿಂದ ತುಂಬ ದೊಡ್ಡ ಕೆಲಸ ಅದು. ರಕ್ತದಾನ ಮಹಾದಾನ, ಅನ್ನದಾನ, ವಿದ್ಯಾದಾನ ಎಲ್ಲ ಹೇಗಿರುತ್ತೋ ಅದೇ ಥರ ರಕ್ತದಾನನೂ ತುಂಬ ದೊಡ್ಡದು. ನೋಡಿ, ಎಲ್ಲರೂ ಹಾಯ್ ಅಂತಿದ್ದಾರೆ, ಎಲ್ಲರೂ ಬ್ಲಡ್ ಕೊಡೋಕೆ ಬಂದಿದ್ದಾರೆ. ತುಂಬ ಜನ ಬ್ಲಡ್ ಕೊಡ್ತಾಯಿದ್ದಾರೆ. ವರ್ಷ ವರ್ಷ ನಮ್ಮೂರಲ್ಲಿ ಇದನ್ನು ಮಾಡ್ತೀವಿ. ಆದರೆ ಈ ವರ್ಷ ನಮ್ಮ ಶರಾವತಿ ವಿದ್ಯುತ್ಗಾರದ ಮೊದಲನೇ ವಿದ್ಯುತ್ಗಾರ, ಮೊದಲನೇ ಘಟಕ ಸ್ಥಾಪನೆ ಆಗಿ 60 ವರ್ಷ ಆಯಿತು. ಅದರ ನೆನಪಿಗಾಗಿ ಇವತ್ತು ಇಟ್ಕೊಂಡಿದ್ದಾರೆ. ನೋಡಿ, ಹೇಳ್ತಾ ಇದ್ದಾರೆ ಅಲ್ಲಿ ಎಲ್ಲ. ನೋಡಿ, ಎಲ್ಲ ಹಿಡ್ಕೊಂಡು ನಿಂತಿದ್ದಾರೆ. ಅಂದರೆ ಸರ್ಟಿಫಿಕೇಟು ಇವರೆಲ್ಲ ಕೊಟ್ಟಿದ್ದಕ್ಕೆ ಪ್ರೂಫು. <laughs> ಎಲ್ಲರೂ ನೋಡಿ, ನನಗೆ ಹೋಗಿ ವಾಪಸ್ ಹೋಗಿ ನೀವು ಕೊಡಲಿಕ್ಕಾಗಲ್ಲ ನಿಮಗೆ ಅಂತ ಹೇಳಿದರು. ಯಾಕೆಂದರೆ ನನಗೆ ಒಂದು ಬಾಟ್ಲಿ ಬ್ಲಡ್ ಕೊಡಬೇಕು ಅಷ್ಟಾಗಿದ್ದೀನಿ ನಾನು. ಅಂದರೆ ವೆಯ್ಟ್ ತುಂಬ ಕಡಿಮೆ ಇದ್ದೀನಿ. ಹಾಗಾಗಿ ನನ್ನ ಮಗಳು ಕೊಡ್ಲಿಕ್ಕೆ ಹೋದ್ಲು, ಅವಳು ವೆಯ್ಟ್ ಕಡಿಮೆ ಇದ್ದಾಳೆ. 50 kg minimum ಇರಲೇಬೇಕು. ಹಾಗೆ 12, 12.5, 12 ಇರಬೇಕು ಬ್ಲಡ್ಡು. 12.5 ಇರಬೇಕು ಬ್ಲಡ್ಡು. ಹಾಗೆ ನಾರ್ಮಲ್ ಆಗಿರೋರು ಆಗಬೇಕು. ಎಲ್ಲ BP, sugar, thyroid ಏನಿದ್ದವ್ರೂ ತೊಗೊಳಲ್ಲ. ನೋಡಿ, ಎಲ್ಲ ಪಾಪ ಕೊಡ್ತಾ ಇದ್ದಾರೆ. ಎಲ್ಲರೂ ಎಷ್ಟು ಒಳ್ಳೆ ಕೆಲಸ ಮಾಡ್ತಿದ್ದಾರೆ ನೋಡಿ. ಹಾಗೆ ಬಿಳಿ ರಕ್ತ ಕಣಗಳು, ಹಾಗೆ ಕೆಂಪು ರಕ್ತ ಕಣ ಅಂತ ಇರುತ್ತಲ್ವ, ಅದನ್ನು ಬೇರ್ಪಡಿಸಿ ಅದರಿಂದ ಎಷ್ಟೋ ಜನಕ್ಕೆ ಅಂದರೆ ಒಬ್ಬರು ಬ್ಲಡ್ಡಿಂದ 6 ತಿಂಗಳಿಗೆ ಒಂದು ಸಲ, 3 ತಿಂಗಳಿಗೆ ಒಂದು ಸಲ ಒಬ್ಬರು ಬ್ಲಡ್ ಕೊಡ್ಬೋದು, 3-3 ತಿಂಗಳಿಗೂ ಕೊಡ್ಬೋದು. ಪುನಃ ಅಷ್ಟೇ ಉತ್ಪತ್ತಿ ಆಗುತ್ತೆ ನಮ್ಮ ದೇಹದಲ್ಲಿ. ನಾನು ಕೆಳಗಡೆ ಎಲ್ಲ ತೋರಿಸ್ಲಿಲ್ಲ, ಇಷ್ಟೇ ಚುಚ್ಚಿದ್ದು ಬ್ಲಡ್ಡು ಎಲ್ಲ ತೋರಿಸಲ್ಲ, ಬೇಡ ಅಂತ, ಅದೆಲ್ಲ ಬೇಡ ಅಂತೇಳ್ಬಿಟ್ಟು ಇಷ್ಟೇ ತೋರಿಸ್ತಾ ಇದ್ದೀನಿ. ನಮ್ಮಲ್ಲಿ ನೋಡಿ, ನಮ್ಮ ಮಹಾಗಣಪತಿ ಸಭಾಭವನದಲ್ಲಿ ಏರ್ಪಡಿಸಿದ್ದು ನಮ್ಮೂರಿನವರೆಲ್ಲ ಸೇರಿಕೊಂಡು.
ನನಗೆ ಹಾಗೆ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೋದೆ. ನಾನು ಬ್ಲಡ್ ಕೊಡೋಣ ಅಂತ ಹೋಗಿದ್ದು, ಬಟ್ ನನಗೆ ಬ್ಲಡ್ ಕೊಡಲಿಕ್ಕೆ ವಾಪಸ್ ಹೋಗ್ರಿ ಮನೆಗೆ ಅಂತ ಕಳಿಸಿದ್ರು. ಯಾಕೆ ಅಂದರೆ ನಾನು 50 kgನೂ ಇಲ್ಲ, ಆದರೆ ಬ್ಲಡ್ ಚೆನ್ನಾಗಿದೆ, 50 kg ಇಲ್ಲ, ನನಗೆ ಒಂದು ಬ್ಲಡ್ ಕೊಡಬೇಕಾಗುತ್ತೆ ಅಂತ ನಗಾಡ್ಕೊಂಡು ಕಳಿಸಿದ್ರು. ನಮ್ಮ ಸಾಹೇಬ್ರುಗಳು, ನಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಇವರೆಲ್ಲ ಕೊಟ್ಟಿದ್ದಾರೆ. ನಮ್ಮ ಸ್ನೇಹಿತರು, ಸ್ನೇಹದ ಬಳಗ ನೋಡಿ ಎಲ್ಲ ನಿಂತಿದ್ದಾರೆ, ಎಲ್ಲ ಕೊಟ್ಟಿದ್ದಾರೆ. ಎಷ್ಟು ಒಳ್ಳೆ ಕೆಲಸ ಮಾಡಿದ್ದಾರೆ ನೋಡಿ ಪ್ರತಿಯೊಬ್ಬರು. ಇನ್ನೂ ಕೊಡ್ಲಿಕ್ಕೆ ತುಂಬ ಜನ ಬಂದರು. ನಮ್ಮ ಲತಾ ಮೇಡಮ್ ಅಲ್ಲಿ ಕೂತಿದ್ದಾರೆ ಕೌಂಟ್ರಲ್ಲಿ, ಎಲ್ಲ ಚೆಕ್ ಮಾಡಿ ಬರ್ಕೊಡ್ತಾ ಇದ್ದಾರೆ ನೋಡಿ. ಮೇಡಮರೆಲ್ಲ ಬಂದಿದ್ದಾರೆ. ನಾವು ಇವಾಗ ಎನ್ಕರೇಜ್ ಕೊಡ್ಲಿಕ್ಕೆ ಬಂದಿದ್ದು ಅಂತಿದ್ದಾರೆ ಅವರು, ನಗಾಡ್ತಿದ್ದಾರೆ, ನಾವು ಕೊಡ್ಲಿಕ್ಕೆ ಬಂದಿಲ್ಲ ಅಂತ. ನೋಡಿ ಎಲ್ಲ ಇದೆ, ಎಷ್ಟು ಚೆನ್ನಾಗಿ ನೋಡಿ. ಏನಕ್ಕೆ ಕೊಟ್ಟಿದ್ದೀವಿ, ಹೇಗೆ ಕೊಡಬೇಕು, ಏನಕ್ಕೆ ಕೊಡಬೇಕೆಲ್ಲ ಇದೆ ನೋಡಿ. ಇಲ್ಲಿ 60 ವರ್ಷದ ಸವಿ ನೆನಪಿಗಾಗಿ ಶರಾವತಿ ವಿದ್ಯುತ್ಗಾರ ಉದ್ಘಾಟನೆಯಾದ 60 ವರ್ಷದ ಸವಿ ನೆನಪಿಗಾಗಿ ಮಾಡ್ತಿರತಕ್ಕಂಥ ನಮ್ಮ ರಕ್ತದಾನ ಶಿಬಿರ. ಯಾರು ಬೇಕಾದ್ರೂ ಕೊಡ್ಬೋದು, ಆರೋಗ್ಯವಾಗಿರಬೇಕು. 18 ವರ್ಷದ ಮೇಲ್ಪಟ್ಟು 60 ವರ್ಷದ ಒಳಗಡೆಯವರು ಯಾರು ಬೇಕಾದರೂ ಕೊಡ್ಬೋದು. ಹಾಗೆ ಜಾಸ್ತಿ ಏನು ತಕ್ಕೊಳ್ಳಲ್ಲ, ಅವ್ರು ಎಷ್ಟು ಬೇಕೋ ಅಷ್ಟೇ ತಕ್ಕೊಳ್ತಾರೆ. ಅದೇ ನಾವು ಒಬ್ಬರು ಬ್ಲಡ್ಡಿಂದ 3 ಜನದ್ದು ಪ್ರಾಣ ಉಳಿಸ್ಬೋದು. ನಾವು ಕೊಟ್ಟಿದ್ದ ರಕ್ತದಲ್ಲೂ 2 ಪಾಲು ಮಾಡ್ತಾರಂತೆ. ಅದರಲ್ಲಿ ಬಿಳಿ ರಕ್ತ ಕಣಗಳು ಬೇರೆ, ಹಾಗೆ ಕೆಂಪು ರಕ್ತ ಕಣಗಳು ಬೇರೆ. ಅದರಿಂದ ಯಾರ್ಯಾರಿಗೆ ಯಾವ ಅವಶ್ಯಕತೆ ಇದೆ ಅದನ್ನು ಕೊಡ್ತಾರೆ ನೋಡಿ. ಬ್ಲಡ್ ಆಗಲಿ ಅಂತ ಬ್ಲಡ್ ಕೊಟ್ಟವರಿಗೆಲ್ಲ ಫ್ರೂಟ್ಸ್ ಕೊಡ್ಲಿಕ್ಕಂತ ಇಟ್ಟಿದ್ದಾರೆ. ಫ್ರೂಟ್ಸು, ಜ್ಯೂಸು ಎಲ್ಲ ಇಲ್ಲೆಲ್ಲ ಬರೆದಿದ್ದಾರೆ. ನಾನು ಇದೆಲ್ಲ ತಕ್ಕೊಂಬಂದೆ ನೋಡಿ. 3 ತಿಂಗಳಿಗೆ ಒಂದು ಸಲ ರಕ್ತದಾನ ಮಾಡ್ಬೋದು. 6 ತಿಂಗಳಿಗಲ್ಲ, 3 ತಿಂಗಳಿಗೆ ಅಂದ್ಕೊತೀನಿ. 6 ತಿಂಗಳಿಗೆ ಅಂದರೆ ನನಗೆ ಕಮೆಂಟ್ ಮಾಡಿ ಹೇಳಿ. ನನಗೂ ನಾನು ಯಾವತ್ತೂ ಕೊಟ್ಟಿಲ್ವಲ್ಲ, ಹಾಗಾಗಿ ನನಗೆ ಗೊತ್ತಿಲ್ಲ. ನನ್ನ ಮಗಳು ಕೊಡ್ಲಿಕ್ಕೆ ಹೋದ್ಲು. ನನ್ನ ಮಗಳು ವೆಯ್ಟ್ ಕಡಿಮೆ ಇದ್ದಾಳೆ, ನಗಾಡಿ ಕಳಿಸಿದ್ರು. ಇನ್ನೊಂದ್ಸಲ ಬನ್ನಿ ಪುಟ ಅಂತ ಕಳಿಸಿದ್ರು ಅವಳಿಗೆ. ಅವಳಿಗೆ ಬೇಜಾರಾಯಿತು ನೋಡಿ. ಎಲ್ಲರೂ ನಿಂತಿದ್ದಾರೆ ಕೊಡಲಿಕ್ಕೆ. ನಾನು ಅಲ್ಲಿ ಹೋಗಿ ಮಾತಾಡಿಸ್ತಾ ಇದ್ದೀನಿ, ಎಲ್ಲರಿಗೂ ಎನ್ಕರೇಜ್ ಮಾಡ್ತಾ ಇರೋದಷ್ಟೇ. ನಾನೇನು ಕೊಡಲಿಲ್ಲ ಬ್ಲಡ್ಡು. ನನ್ನ ಚಾನಲ್ ಬಗ್ಗೆ ಮಾತಾಡ್ತಿದ್ದಾರೆ ಹಾಗೆ, ಹೌದಾ ಅಂತ ಇವ್ರಿಗೆ ಗೊತ್ತಿರಲಿಲ್ಲ. ಆಮೇಲೆ ಓ ಎಲ್ಲ ಮಕ್ಕಳು ಕೊಡ್ತಿದ್ದಾರೆ, ಕೊಡಬೇಕು ಅಂತ ಒಬ್ಬರು ಕೊಟ್ಟಿದ್ದಾರೆ, ಒಬ್ಬರು ಕೊಡಬೇಕು ಅಂತಿದ್ದಾರೆ, ಒಬ್ಬರು ಕಾಯ್ತಾ ಇದ್ದಾರೆ ಕೊಡಲಿಕ್ಕೆ. ಹಾಗೆ ನೋಡಿ ಎಷ್ಟು ಒಳ್ಳೆ ಕೆಲಸ ಮಾಡ್ತಿದ್ದಾರಲ್ವ ನಮ್ಮ ಸಂಸ್ಥೆಯಿಂದ. ಹೀಗೆ ಒಳ್ಳೊಳ್ಳೆ ಕಾರ್ಯಕ್ರಮ ನಡೀತಾ ಇರುತ್ತೆ ನಮ್ಮ ಶರಾವತಿ ಕಣಿವೆಯಿಂದ. ನೋಡಿ ಪ್ರತಿಯೊಬ್ಬರು ಬಂದಿದ್ದಾರೆ. ಕೆಲವರು ಎನ್ಕರೇಜ್ ಮಾಡ್ಲಿಕ್ಕೆ ಬಂದಿದ್ದಾರೆ, ಕೆಲವರು ಅಂತೂ ಬ್ಲಡ್ ಕೊಡಲಿಕ್ಕೆ ನಾನು ಮುಂದೆ ನೀನು ಮುಂದೆ ಅಂತ ನಿಂತಿದ್ದಾರೆ.
ಇಲ್ಲಿ ನೋಡಿ, ಗಣಪತಿ ದೇವಸ್ಥಾನ ಇದೆಯಲ್ವಾ, ಎದುರುಗಡೆ ಗಣಪತಿ ದೇವಸ್ಥಾನ ಇದೆ. ದೇವಸ್ಥಾನದ ಮುಂಭಾಗದಲ್ಲಿ ಸಭಾಭವನ ಇದೆ. ಆ ಸಭಾಭವನದಲ್ಲಿ ಎಲ್ಲ ಪ್ರತಿಯೊಂದು ಕಾರ್ಯಕ್ರಮವನ್ನು ನಾವು ಮಾಡ್ತೀವಿ. ನಮ್ಮ ಊರಿನವರು ಏನೇ ಕಾರ್ಯಕ್ರಮ ಇದ್ರೂ ಚೆಕ್ ಮಾಡಿ ಎಲ್ಲರಿಗೂ ಚೆಕ್ ಮಾಡ್ತಿದ್ದಾರೆ. ಬಂದವರಿಗೆಲ್ಲ ಬ್ಲಡ್ ಚೆಕಪ್ ಮಾಡ್ತಿದ್ದಾರೆ. ಎಷ್ಟಿದೆ ಬ್ಲಡ್ಡು, BP, sugar, thyroid ಏನಾದ್ರು ಇದೆಯಾ ಎಲ್ಲ ಚೆಕ್ ಮಾಡಿಬಿಟ್ಟು ವೆಯ್ಟು ಚೆಕ್ ಮಾಡಿ ಅವ್ರದ್ದು ಯೋಗ್ಯವಾಗಿದ್ದಾರೆ ಬ್ಲಡ್ ಕೊಡಲಿಕ್ಕೆ, ಅವ್ರು ಕೊಡ್ಬೋದು ತಗೋಬೋದು ಅಂತ ಅನಿಸಿದರೆ ಮಾತ್ರ ತಗೊತಿದ್ದಾರೆ. ರಕ್ತದಾನ ಮಾಡಿ ಪ್ರಾಣ ಉಳಿಸಿ ಅಂತ ನಾನು ಬೇಡ್ಕೊತಿದ್ದೀನಿ, ಕೇಳ್ಕೊತಿದ್ದೀನಿ. ಯಾಕೆಂದರೆ ನನಗಂತೂ ಮಾಡಲಿಕ್ಕೆ ರಕ್ತದಾನ ಮಾಡಲಿಕ್ಕೆ ಅವಕಾಶ ಇಲ್ಲ. ಯಾಕೆಂದರೆ ನಾನು ವೆಯ್ಟ್ ಕಡಿಮೆ ಇದ್ದೀನಿ. ಹಾಗಾಗಿ ವೆಯ್ಟ್ ಜಾಸ್ತಿ ಮಾಡ್ಕೊಂಡು ಒಂದು ಸಲನಾದ್ರು ಕೊಡಬೇಕು ಅಂತ ಆಸೆ ಇದೆ. 60 ವರ್ಷ ಆಗ್ಲಿಕ್ಕೆ ಇನ್ನೂ 9 ವರ್ಷ ಬೇಕು. ಅಷ್ಟೊತ್ತಿನೊಳಗೆ ಒಂದು ಸಲನಾದ್ರು ಕೊಡ್ತೀನಿ ನಾನು, ಕೊಟ್ಟೇ.